ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ನಾಳಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಎಲ್ಲರಿಗೂ ಕರೆಂಟ್ ಶಾಕ್ ಆಗಿರುತ್ತೆ. ಸೊ ಮೀನಾ ಅದಕ್ಕೆ ಅಡಿಗೆ ಕೋಣೆಗೆ ಹೋಗಿ ಲಟ್ಟಣಿಗೆ ತಗೊಂಡು ಬಂದು ಅತ್ತೆಗೆ ಒಂದು ಬಡಿತಲೆ. ಆವಾಗ ಕರೆಂಟ್ ಶಾಕು ಇಂದ ಹೊರಗಡೆ ಬರ್ತಾರೆ. ಆಗ ಸೂರ್ಯ ರೂಮಿಂದ ಬರ್ತಾನೆ. ಏನು ಎಲ್ಲರೂ ಬಿದ್ದಿದ್ದಾರೆ, ಎಲ್ರಿಗೂ ಕರೆಂಟ್ ಶಾಕ್ ಆಗಿದೆ ಅಂತ ಹೇಳ್ತಾಳೆ ಮೀನಾ. ನಿನ್ನ ಹೆಂಡ್ತಿ ನನಗೆ ಲಟ್ಟಣಿಗೆಯಲ್ಲಿ ಬಡಿದ್ಲು ಅಂತ. ಅದಕ್ಕೆ ಮೀನು ಹೇಳ್ತಾಳೆ, ಕರೆಂಟ್ ಶಾಕ್ ಆದಾಗ ನಾನು ಕಟ್ಟಿಗೆ ಮರದ ಯಾವುದ್ರಲ್ಲಾದರೂ ಬಡಿಬೇಕಲ್ವ, ನೀನು ಮಾಡಿದ್ದು ಒಳ್ಳೇದಾಯಿತು. ಅಲ್ಲ, ಕರೆಂಟ್ ಹೇಗೆ ಶಾಕ್ ಆಯಿತು? ನಾನು ಸ್ವಿಚ್ ಕೈ ಹಾಕಿದ ಮೇಲೆ ಕರೆಂಟ್ ಶಾಕ್ ಆಯಿತು ಅಂತ ಹೇಳ್ತಾಳೆ ಶಾಂತಿ. ಶಾಂತಿ ಕರೆಂಟ್ ಶಾಕ್ ಆಗೋದು ಗೊತ್ತಿಲ್ಲದೆ ನಾನು ಇರ್ತೆ, ಅದಕ್ಕೆ ನನಗೆ ಶಾಕ್ ಆಯಿತು ಅಂತ ಅವಳ ಫ್ರೆಂಡ್ ಹೇಳ್ತಾರೆ. ಹಾಗೆ ಇವನು ಹೇಳ್ತಾನೆ, ಮನು ರೋಹಿಣಿ ಹೇಳ್ತಾಳೆ, ನಾನು ಅವರನ್ನು ಗೊತ್ತಿಲ್ಲದೆ ಟಚ್ ಮಾಡಿಬಿಟ್ಟು ನನಗೆ ಶಾಕ್ ಆಯಿತು. ಮನೋಜ್ ಹೇಳ್ತಾನೆ, ಇವಳು ಕರೆದ್ಲು ಅಂತ ಅಂದ್ಕೊಂಡೆ, ನೋಡಿದ್ರೆ ಕರೆಂಟ್ ಶಾಕಿಂದ ತಲೆ ಆಡಿಸ್ತಾ ಇರೋದು, ನಾನು ಬಂದು ಟಚ್ ಮಾಡಿದೆ ನನಗೆ ಶಾಕ್ ಆಯಿತು. ಅವರನ್ನು ರಕ್ಷಿಸ್ಲಿಕ್ಕೆ ಹೋಗಿ ಶ್ರುತಿ ಹೇಳ್ತಾಳೆ, ನಾನು ಟವೆಲಿಂದ ರಕ್ಷಿಸಲಿಕ್ಕೆ ನೋಡಿದೆ, ಆವಾಗ ಕರೆಂಟ್ ಅದರಲ್ಲಿ ನೀರಿನ ಅಂಶ ಇತ್ತು, ನನಗೆ ಕರೆಂಟ್ ಆಯಿತು ಅಂತ. ಅಲ್ಲ, ಹೇಗೆ ಮೈನ್ ಸ್ವಿಚ್ ಆಫ್ ಇದೆಯಲ್ಲ, ಮತ್ತೆ ಹೇಗೆ ಕರೆಂಟ್ ಆಗೋದು? ಅದಕ್ಕೆ ಮನೋಜ್ ಹೇಳ್ತಾನೆ, ನಾನೇ ಆನ್ ಮಾಡಿದ್ದಂತ. ನಾನು ಹೇಳಿದ್ದೆಲ್ಲ ಮೋಟರ್ ರಿಪೇರಿ ಆಗಬೇಕು, ಕರೆಂಟ್ ಅದು ಆನ್ ಮಾಡಬಾರ್ದಂತ. ಅಲ್ಲ, ಕರೆಂಟ್ ಇಲ್ಲ ಅಂತ ಎಲ್ಲರೂ ಹೇಳ್ತಿದ್ರು, ಅದಕ್ಕೆ ನನಗೆ ಗೊತ್ತಿಲ್ಲದೆ ಆನ್ ಮಾಡಿಬಿಟ್ಟೆ ಅಂತ ಹೇಳ್ತಾನೆ ಮನೋಜ್. ಆಮೇಲೆ ಎಲ್ಲರೂ ಕೂತ್ಕೊಂಡಿರೋ ಮನೋಜ್ ಹೇಳ್ತಾನೆ, ಹ್ಞೂ ಅದು ಆ ಸ್ವಾಮೀಜಿ ಹೇಳಿದ್ರಲ್ಲ ನೋಡು, ಆ ಜ್ಯೋತಿಷರು ಹೇಳಿದಾಗೆ ಆಗ್ತಾಯಿದೆ, ಫ್ಯಾನ್ ಬಿತ್ತು ಈ ಥರ ಕರೆಂಟ್ ಶಾಕ್ ಆಯ್ತಂತ, ಎಲ್ಲ ದೇವರ ಇದರಿಂದಾಗಿ ನಮಗೆ ಏನಾಗಿಲ್ಲ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಏನಿಲ್ಲ, ಮೀನ ನಿಮ್ಮನ್ನು ಕಾಪಾಡಿದ್ರಿಂದ ನೀವು ಬದುಕುಳಿದ್ರಿ ಅಂತ. ಈ ಸ ಈ ಥರ ಎರಡು ಸಲ ಆಯಿತು, ಇವಾಗಾದರೂ ಗೊತ್ತಾಯ್ತಲ್ಲ, ಏನಾದರೂ ಪರಿಹಾರ ಮಾಡು ಅಂತ ಹೇಳ್ತಾನೆ ಮನೋಜ್ ಸು ಮೀ ಶಾಂತಿ ಹತ್ರ. ಹಾಗೆ ಇಲ್ಲಿ ಮೀನಾ ಅಡಿಗೆ ಮಾಡ್ತಾ ಇರುವಾಗ ಫೋನ್ ರಿಂಗ್ ಆಗುತ್ತೆ, ನೋಡ್ತಾಳೆ. ಆವಾಗ ನಿನ್ನೆ ಅವಳು ಒಂದು ಮಂಟಪಕ್ಕೆ ಹೋಗಿರ್ತಾಳಲ್ಲ ಆರ್ಡ್ರ್ ಕೇಳಿ, ಸೊ ಅವರು ಫೋನ್ ಮಾಡಿರ್ತಾರೆ, ಒಂದು ಚಿಕ್ಕ ಆರ್ಡ್ರ್ ಇದೆ, ನಿನ್ನೆ ನೀನು ಸ್ಯಾಂಪಲ್ ಕೊಟ್ಟು ಹೋಗಿದ್ಯಲ್ಲ, ಸೊ ಈಗ ಸಡನ್ನಾಗಿ ಬರ್ಬೋದಾ ಅಂತ. ಆಯಿತು ಅಂತ ಹೋಗ್ತಾಳೆ. ಹಾಗೆ ಅಲ್ಲಿಗೆ ಹೋಗ್ತಾಳೆ. ಆಗ ಅವ್ರು ಹೇಳ್ತಾರೆ, ಬಾ ಅಮ್ಮ, ನಾಳೆ ನೆಕ್ಸ್ಟ್ ವೀಕಲ್ಲಿ ಒಂದು ಇದು ಫಂಕ್ಷನ್ ಇದೆ, ಅದಕ್ಕೆ ನಿನಗೆ ಸ್ಟೇಜ್ ಡೆಕೋರೇಷನ್ನು ಆರ್ಡ್ರ್ ಕೊಡ್ತಿದ್ದೀವಿ, ನೀನು ಹೇಗೆ ಮಾಡ್ತೀ ಅಂತ ನೋಡಿ, ಅದರ ನೆಕ್ಸ್ಟ್ ಇದ್ದರೆ ನಾವು ಕೊಡ್ತೀವಿ, ಓನರು ನಿನಗೆ ಕೊಡಲಿಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಸೊ ಮೀನಾ ಹೊಸತಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾಳೆ, ಸ್ಟೇಜ್ ಡೆಕೋರೇಷನ್ ಎಲ್ಲ. ಸೊ ಅವಳಿಗೆ ಫೈನಲಿ ಒಂದು ಫಸ್ಟ್ ಆರ್ಡ್ರು ಸ್ಟಾರ್ಟ್ ಆಗಿದೆ. ನೋಡು, ಅವಳು ಸಕ್ಸಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತಲೇ ಇರ್ಬೋದು. ಹಾಗೆ ಅವರು ಅಡ್ವಾನ್ಸ್ ಕೊಟ್ಟಿದ್ದಾರೆ, ಸ್ವಲ್ಪ ಕೊ ಅರ್ಧ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಹಣನೂ ಕೊಡ್ತಾರೆ ಮೀನನಿಗೆ. ಮೀನಾ ಹೇಳ್ತಾಳೆ, ಇದು ತುಂಬ ಖುಷಿ ಆಯಿತು, ಇದು ನನ್ನ ಫಸ್ಟ್ ಆರ್ಡ್ರು, ಹಾಗೆ ನನ್ನ ಹಸ್ಬೆಂಡ್ ಹೇಳಿದ್ದು ನೀನು ಮಾಡ್ಬೋದು ಈ ಕೆಲಸ ಅಂತ, ಅವರು ಸಪೋರ್ಟಿಂದ ನಾನು ಮಾಡ್ತಾ ಇರೋದು, ನಾನು ಅಂದ್ಕೊಂಡಿದ್ದೆ ನನ್ನಿಂದ ಆಗುತ್ತಾ ಇಲ್ವಾ ಅಂತ, ಸೊ ತುಂಬ ಖುಷಿ ಆಗುತ್ತೆ ಅವರಿಗೆ ಗೊತ್ತಾದರೆ ಅಂತ ಹೇಳ್ತಾಳೆ. ಆಯಿತು, ಇದು ಮಾಡು, ನೆಕ್ಸ್ಟ್ ಆರ್ಡ್ರು ನಿನಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಮೀನಾ ಮನೆಗೆ ಬಂದು ಸ್ವೀಟ್ ಕೊಡ್ತಾಳೆ ಮಾವನಿಗೆ. ಆವಾಗ ಶಾಂತಿ ಬರ್ತಾಳೆ, ಅವರಿಗೆ ಕೊಡಬೇಡ ಸ್ವೀಟು, ನಿಂಗೆ ಗೊತ್ತಿಲ್ವಾ ಶುಗರ್ ಅಂತ, ಅವಳಿಗೆ ಆರ್ಡ್ರ್ ಬಂತಂತ ನಿನ್ನ ಶುಗರ್ ತಿಂದು ಅದು ಜಾಸ್ತಿ ಆಗಬೇಕಂತ, ಏನು ತೊಂದರೆ ಇಲ್ಲ, ಒಳ್ಳೆ ವಿಷಯಕ್ಕೆ ಶುಗರ್ ಸ್ವೀಟ್ ತಿಂದರೆ ಏನಾಗಲ್ಲ ಅಂತ ಹೇಳಿ ತಗೊಳ್ತಾರೆ.
ಅತ್ತೆ ನೀವು ತೆಕ್ಕೊಳ್ಳಿ ಸ್ವೀಟ್ ಅಂತ ಹೇಳ್ತಾಳೆ. ಏನಕ್ಕೆ ಇಷ್ಟು ದಿನ ಏನು ದೊಡ್ಡ ಕೆಲಸ ಮಾಡಿದಾಗೆ ಮಾ ಹೇಳ್ತಾಳೆ. ನನಗೊಂದು ಒಳ್ಳೆಯ ಕೆಲಸ ಆಯಿತು ಅದಕ್ಕೆ ಅಂತ. ದೊಡ್ಡ ಇವಳು ಇಷ್ಟು ದಿನ ಹೂ ಕಟ್ಕೊಂಡಿದ್ಲು, ಇವಾಗ ಮಂಟಪಕ್ಕೆ ಹೋಗಿ ಡೆಕೋರೇಷನ್ ಮಾಡ್ತಾಳಂತೆ. ಇದೇ ಆಯಿತು ನಿನ್ನ ಕೆಲಸ, ಇದಕ್ಕೆಲ್ಲ ಸ್ವೀಟ್ ತಗೋಬೇಕಂತ ಹೇಳ್ತಾಳೆ ಶಾಂತಿ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನಿನಗೊಂದು ಯಾವ ಟೈಮಲ್ಲಿ ಹೆಂಗೆ ಮಾತಾಡಬೇಕಂತ ಗೊತ್ತಿಲ್ಲಲ್ಲ ಅಂತ. ಏನು ಇವಳ್ದು ದೊಡ್ಡ ಇದು ಇದು ಒಂದು ಡೆಕೋರೇಷನ್ ಮಾಡೋದನ್ನು ಒಳ್ಳೆ ಕೆಲಸನೇ. ಏನು ರೋಹಿಣಿ ಮನೋಜನ್ ಥರ ದೊಡ್ಡ ಬಿಸ್ನೆಸ್ ಮ್ಯಾನ್ ಈಗ ರೋಹಿಣಿ ಎಲ್ಲ ಎಷ್ಟು ಸ ಒಳ್ಳೊಳ್ಳೆ ಹಣ ತಂದು ಕೊಡ್ತಾಳೆ, ಇವಳ್ದು ಏನು ಚಿಕ್ಕ ಕೆಲಸ ಹಂಗೆ ಹಿಂಗೆ ಏನನ್ನು ಹೀಯಾಳಿಸಿ ಮಾತಾಡ್ತಾಳೆ. ಅದೇ ಟೈಮಲ್ಲಿ ಮನೋಜ ಮತ್ತು ರೋಹಿಣಿ ಬರ್ತಾರೆ. ಏನು ಡೆಕೋರೇಷನ್ ಎಲ್ಲ ಮಾತಾಡ್ತಿದ್ದೀರಂತ ಮನೋಜ ಕೇಳ್ತಾನೆ. ಆವಾಗ ರೋಹಿಣಿ ನನಗೊಂದು ಮಂಟಪಕ್ಕೆ ಡೆಕೋರೇಷನ್ ಸಿಕ್ಕಿತು, ಅದಕ್ಕೆ ಸ್ವೀಟ್ ಅಂತ ಮೀನಾ ರೋಹಿಣಿ ಕೊಡ್ತಾಳೆ. ಹಾಗೆ ರೋಹಿಣಿ ತಗೊಳ್ತಾಳೆ. ಮನೋಜ್ ಹೇಳ್ತಾನೆ, ಯಾವ ಅಂಗಡಿಯಿಂದ ತಂದಿದ್ದಾರೆ ಏನೋ ಅಂತ. ಅದಕ್ಕೆ ಮೀನು ಹೇಳ್ತಾಳೆ, ಒಳ್ಳೆ ಅಂಗಡಿಯಿಂದನೇ ತಂದಿರೋದು ಅಂತ. ಆವಾಗ ಸೂರ್ಯ ಬರ್ತಾನೆ, ಮೀನಾ ಯಾವಾಗ ಬಂದೆ? ಈಗ ಬಂದೆ, ನನಗೆ ಆರ್ಡ್ರ್ ಸಿಕ್ಕಿತ್ತು ಮಂಟಪದಲ್ಲಿ ಡೆಕೋರೇಷನ್ಗೆ. ಹೌದಾ, ನಾನು ಹೇಳಿಲ್ವ ನೀನು ಕೇಳಿದರೆ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಅಂತ ಹೇಳಿ ಸ್ವೀಟ್ ತಗೊಳ್ತಾನೆ. ಹಾಗೆ ಖುಷಿಯಲ್ಲಿ ಹೇಳ್ತಾನೆ ಅಪ್ಪನ ಹತ್ರ ಬಂದು, ನೋಡಿ ಒಳ್ಳೆ ಆರ್ಡ್ರ್ ಸಿಕ್ಕಿದೆ ಅಂತ. ಆವಾಗ ಮನೋಜ ಬರ್ತಾನೆ ಒಳಗಡೆಯಿಂದ, ಏನು ಹೂ ಡೆಕೋರೇಷನ್ ಮಾಡೋರ್ದು ದೊಡ್ಡ ಕೆಲಸನ ಅಂತ, ಮತ್ತು ನೀನು ಪಾತ್ರೆ ಇಟ್ಕೊಂಡಿದ್ದೀಯ, ಪಾತ್ರೆ ಅಲ್ಲ ಅದು ಶೋರೂಮು ಅಂತ ಹೇಳ್ತಾನೆ. ಅದೇ ಥರ ಇವಳು ಹೂ ಕಟ್ತಾಳೆ, ನಿಮ್ಮದು ಪಾತ್ರೆ ಬಿಸ್ನೆಸ್ ಅಷ್ಟೇ, ಎರಡು ಬಿಸ್ನೆಸ್ಸೇ ಅಂತ. ಹಾಗೆ ಮನ ಸೂರ್ಯ ಹೇಳ್ತಾನೆ, ನಿನ್ನ ಮನೆಗೆ ಮತ್ತು ಮಕ್ಳಿಗೆ ಊರು ರೋಡಲ್ಲಿರುವ ಮಕ್ಳು ಎಲ್ರಿಗೂ ಊಟ ಕೊಡುವ, ಬಿರಿಯಾನಿ ಕೊಡುವ ಈ ಕಾರಣ ಅಂತ ಬೇಡ ಅಂತ ಹೇಳಿ ಅವಳೇ ಹತ್ತು ಸಾವಿರ ಕೊಡ್ತಾಳೆ. ಏನಿದು ಅಡ್ವಾನ್ಸ್ ಕೊಟ್ಟಿರೋದು. ಆವಾಗ ಮನೋಜನಿಗೆ ಮತ್ತು ಶಾಂತಿಗೆ ಒಂಥರ ಆಗುತ್ತೆ, ಓ ಇವಳಿಗೆ ಇಷ್ಟು ದೊಡ್ಡ ಆರ್ಡ್ರ್ ಸಿಕ್ಕಿದೆ ಅಂತ. ಹಾಗೆ ಒಳ್ಳೆ ಊಟ ಮಾಡಲಿ, ಅಡುಗೆ ಮಾಡಿ ಹಾಕ್ತೀನಿ ಅಂತ ಸ್ವೀಟ್ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ರವಿ ಹೇಳ್ತಾನೆ, ನಾನು ಹೆಲ್ಪ್ ಮಾಡ್ತೀನಿ ಅಂತ. ಆವಾಗ ಶಾಂತಿ, ನೀನು ಇವಾಗ ಅಷ್ಟೇ ಕೆಲಸದಿಂದ ಬಂದೆ. ಅದಕ್ಕೆ ಮೀನು ಹೇಳ್ತಾನೆ, ಬೇಡ ನಾನೊಬ್ಬಳೇ ಮಾಡ್ತೀನಿ ಅಂತ. ಶಾಂತಿ ಹೇಳ್ತಾಳೆ, ನಮಗೆ ನನಗೆ ಮನೋಜಿಗೆ ಏನು ಮಾಡಬೇಡ ಅಂತ. ಯಾಕೆ ಅಂತ, ಯಾಕೆಂದರೆ ಅವರು ವ್ರತ ಮಾಡಬೇಕಲ್ಲ, ಅದಕ್ಕೆ ನಮಗೆ ಏನು ತಿನ್ನಲಿಕ್ಕೆ ಇಲ್ಲ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಇಲ್ಲಿ ಸೂರ್ಯನಿಗೆ ಗೊತ್ತಾಯಿತು ರೋಹಿಣಿ ಅವಳ ತಾಳಿ ಸರ ಮಾರಿ ಕಸ್ತೂರಿಯವರಿಗೆ ಹಣ ಕೊಟ್ಟಿರೋದು ಅಂತ. ಸೊ ಕಸ್ತೂರಿ ಆಂಟಿ ನನಗೆ ಹೇಳಿದ್ರು ಅಂತ ಮೀನಾ ಹೇಳ್ತಾಳೆ. ನಮ್ಮ ಮನೇಲಿ ಸುಮ್ಮನೆ ಗಲಾಟೆ ಆಗ್ತಿದೆ, ನನಗೆ ಸುಮ್ಮನೆ ಕಳ್ಳತನ ಆರೋಪ ಬಂದಿದೆ ಅಂತ ಈ ಥರ ಮಾಡಿದ್ರಂತೆ, ಅವರ ತಾಳಿ ಸರ ಮಾರಿ ಹಣ ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆ ಪೌಡ್ರಮ್ಮ ನಿನಗೆ ಒಳ್ಳೇದು ಮಾಡ್ತಾಳೆ, ಏನೇ ಕ ಪ್ರಾಬ್ಲಮ್ ಆದರೂ ಅವಳು ನಗಡ್ತಾ ನಿಂತಿರ್ತಾಳೆ, ಒಂದು ಹೆಲ್ಪ್ ಮಾಡಲ್ಲ, ಹಣ ಇಷ್ಟು ಹಣ ಕೊಡ್ತಾಳ, ಸುಮ್ಮನೆ ನೀನು ನಂಬೇಡ ಇದನ್ನೆಲ್ಲ ಅಂತ ಹೇಳ್ತಾಳೆ ಹೇಳ್ತಾನೆ ಸೂರ್ಯ. ಹಾಗೆ ಈಗ ಕಳ್ತನ ಮಾಡಿದ್ದು ಆಗ ಯಾರಿಗೆ ಗೊತ್ತಿಲ್ಲದೆ ಮಾಡಿರ್ತೀವಿ, ಇನ್ನೇ ಕೇಸ್ ಅದು ಗೊತ್ತಾದರೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಇವಳು ಹಣ ತಗೊಂಡು ಅದನ್ನು ಈ ಥರ ಮತ್ತೆ ಕೊಡುವ ರೀತಿ ಪಾಲಿಶ್ ಮಾಡಿದ್ದಾಳೆ, ಅವಳೇ ಹಣ ತೆಗಿರೋದು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಇಲ್ಲಿ ಬೆಳಿಗ್ಗೆ ಶ್ರುತಿ ಮತ್ತು ಮೀನಾ ಮಾತಾಡ್ತಿರ್ತಾರೆ. ಆವಾಗ ರೋಹಿಣಿ ಬರ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ತುಂಬ thanks, ನಿಮ್ಮ ತಾಳಿ ಸರ ಮಾರಿ ನನಗೆ ಕಸ್ತೂರಿ ಆಂಟಿಗೆ ಹಣ ಕೊಟ್ರಿ ಅಂತ. ಆವಾಗ ರೋಹಿಣಿಗೆ ಶಾಕ್ ಆಗುತ್ತೆ, ಇವಳು ಗೊತ್ತಾಗಿದೆ ಅಂತ. ಯಾರು ಹೇಳಿದ್ದು ಅಂತ ಕೇಳ್ತಾಳೆ ರೋಹಿಣಿ. ಕಸ್ತೂರಿ ಆಂಟಿ ಹೇಳಿದರು. ಅಯ್ಯೋ, ಆ ಹೆಂಗಸತ್ರ ಹೇಳಿದ್ದೆ, ಯಾರ ಹತ್ರ ಹೇಳ್ಬೇಡಿ, ಒಟ್ಟು ಆ ಬಾಯಿ ಇಡೀ ಊದಿಕೊಂಡು ಹೋಗಿದೆ ಅಂತ ಅಂದ್ಕೊಳ್ತಾಳೆ ರೋಹಿಣಿ. ಹಾಗೆ ಶ್ರುತಿ ನಗಾಡ್ತಾಳಲ್ಲ, ಒಂದು ಆಂಟಿ ಹತ್ರ ಹೇಳಿದ್ದೆ ನಾನು ಆಲ್ರೆಡಿ, ಯಾರ ಹತ್ರ ಹೇಳ್ಬೇಡಿ ಅಂತ. ಅವಾಗ ಶ್ರುತಿ ಹೇಳ್ತಾಳೆ, ಒಂದು ಲೇ ಹುಡುಗಿ ಹತ್ರ, ಲೇಡೀಸ್ ಹತ್ರ ಏನಾದರೂ ವಿಷಯ ಇದ್ದು ಹೇಳಬೇಡಿ ಅಂದರೆ ಅವ್ರು ಹೇಳದೆ ಇರ್ತಾರೆ, ಎಲ್ಲರ ಹತ್ರ ಹೇಳ್ತಾರೆ ಅಂತ ಹೇಳ್ತಾಳೆ. ಆವಾಗ ಶ್ರುತಿ ಕೇಳ್ತಾಳೆ, ಅಲ್ಲ, ಮೀನಾ ಕೊಟ್ಟ ಹಣವನ್ನು ಈಗ ಕಸ್ತೂರಿ ಆಂಟಿ ಅತ್ತೆ ಕೊಟ್ಟಿದ್ದಾರೆ, ಆದರೆ ಅಲ್ಲಿ ಫಸ್ಟು ಮೀನಾ ಕೊಟ್ಟ ಅಮೌಂಟ್ ಎಲ್ಲಿಗೆ ಹೋಯಿತು, ಯಾರು ಕದ್ದದಂತ. ಆವಾಗ ರೋಹಿಣಿ ಅಂದ್ಕೊಳ್ತಾಳೆ, ಅಯ್ಯೋ ಇವಳೊಬ್ಳು ಡಿಟೆಕ್ಟಿವ್, ನಾನು ಸಿಕ್ಬಿಡ್ತೇನೆ ಏನೋ ಕದ್ದದ್ದು ನಾನಂತ ಗೊತ್ತಾಗುತ್ತೇನೋ ಅಂತ. ಹಾಗೆ ಶ್ರುತಿನೇ ಹೇಳ್ತಾಳೆ, ಏನೋ ಈ ವಿಷಯ ಇದೆ, ಅವಳು ಹಣ ತಾಳಿ ಸರ ಮಾರಿ ಹಣ ಕೊಟ್ಟಿರೋದಂದರೆ ಏನೋ ವಿಷಯ ಇದೆ ಅಂತ. ಹಾಗೆ ಸೂರ್ಯ ಹೇಳ್ತಾನೆ, ನಾನು ಹೇಳ್ದಾಗೆ ಅವಳ ಹತ್ರ thanks ಹೇಳ್ದೆ, ಹೌದು ಹೇಳ್ದೆ, ಆದರೆ ಅವಳ ಮುಖ ಹೇಗಿತ್ತು, ಅದೇ ಒಂಥರ ಆಯಿತು. ಹಾಗೆ ಶ್ರುತಿನೇ ಹೇಳಿದ್ಲು, ಏನೋ ವಿಷಯ ಇದೆ ಈ ವಿಷಯದಲ್ಲಿ, ಅವಳು ಏನೋ ಹಣ ವಿಷಯದಲ್ಲಿ ಏನೋ ಮುಚ್ಚಿಡ್ತಿದ್ದಾಳೆ ಅಂತ ಹೇಳ್ತಾಳೆ ಮೀನಾ. ಸೊ ಇಲ್ಲಿಗೆ ಈ ಎಪಿಸೋಡ್ ಏನು ಮಾಡ್ತಾಯಿದ್ದೀನಿ ನೋಡುವ. ಶ ರೋಹಿಣಿ ಕದ್ದದು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ ವಿಷಯ, ಇದು ಎಲ್ಲಿಗೆ ಹೋಗುತ್ತೆ ನೋಡುವ. ಫೈನಲಿ ಈ ವಿಷಯ ಗೊತ್ತಾಗುತ್ತಾ, ಶಾಂತಿ ಗೊತ್ತಾದ್ರಂತೂ ಅವಳನ್ನು ರೋಹಿಣಿಯನ್ನು ಬಿಡಲ್ಲ.